ಮೈಸೂರು, ಮೈಸೂರಿನ ಬೃಂದಾವನದಲ್ಲಿ ಕಾರಂಜಿ ಚೆಲುವೆಯನ್ನು ನಡೆಸದೇ ಏಕಾಏಕಿ ನಿಲ್ಲಿಸಿ ಪ್ರತಿ ಪ್ರವಾಸಿಗರಿಂದ 100 ರೂಪಾಯಿ ಪೀಕುತ್ತಿರುವ ಆಡಳಿತ ಮಂಡಳಿ, ಪ್ರವಾಸಿ ಸ್ಥಾನಗಳಲ್ಲಿ ಪ್ರಸಿದ್ಧಿ ಪಡೆದಿರುವಂತಹ ಕೆಆರ್ಎಸ್ನ ಬೃಂದಾವನದಲ್ಲಿ ಯಾವುದೇ ಸೂಚನೆಯನ್ನು ನೀಡದೆ ಮತ್ತು ಧ್ವನಿವರ್ಧಕ ಮೂಲಕ ತಿಳಿಸದೇ ಕಾರಂಜಿಯನ್ನು ನಿಲ್ಲಿಸಿದ್ದಾರೆ ಎಂದು ಗುಜರಾತ್ನ ಪ್ರವಾಸಿಗರು ಆರೋಪಿಸಿದರು. ಸ್ವಚ್ಛತೆಯನ್ನು ಕಾಪಾಡದೇ ಶೌಚಾಲಯಗಳಲ್ಲಿ ಗಬ್ಬುನಾರುತ್ತಿದ್ದು ಕೆಆರ್ಎಸ್ ಬೃಂದಾವನಕ್ಕೆ ಬರುವ ಪ್ರವಾಸಿಗರಿಗೆ ಆರೋಗ್ಯದ ಮೇಲೆ ದುಷ್ಪರಿಣಾಮ ಬೀರಬಹುದು ಎಂದು ಪ್ರವಾಸಿಗರಾದ ಮಹಮದ್ ಬೇಗ್ ತಿಳಿಸಿದರು. ಇನ್ನಾದರೂ ಕೆಆರ್ಎಸ್ನ ಆಡಳಿತ ಮಂಡಳಿ ಪ್ರವಾಸಿಗರಿಂದ ಹೆಚ್ಚು ಹಣ ಪಡೆಯದೆ ಸ್ವಚ್ಛತೆಯನ್ನು ಕಾಪಾಡಲು ಇನ್ನಾದರೂ ಎಚ್ಚೆತ್ತು ಕೊಳ್ಳುತ್ತಾ ಎನ್ನುವುದು ಕಾದು ನೋಡಬೇಕಾಗಿದೆ.
We came here for Vrindavan Garden for musical fountain show. And we go to the ticket window, we ask the 10 people there, we want to ticket for musical fountain show. And he to give us 10 tickets.
These are the tickets.
These are tickets.
The person at the ticket counter, his name is Kumar S. He did not inform that the ticket is closed, the show is closed, and he gave the ticket. This is the ticket. 1000 rupees we have paid, and now the money has been wasted, and no one is here to help to get this amount refunded. The staff over here are not cooperative, and they are yelling at us, and they are telling that you go to Nigam. We are coming from Gujarat, we are not from Tamil Nadu. How do we go to Nigam and we resolve the issue? We have came here for sightseeing. We'll be leaving Mysore today. So this is waste of money.
ಹೇಳು.
ನನ್ನ ಹೆಸರು ಮೊಹಮ್ಮದ್ ಅಂತ. ನಾನು ಹೊಸಕೋಟೆ ಕಡೆಯಿಂದ ಮೈಸೂರಿಗೆ ಬಂದೆ, ಇದು KRS ನೋಡೋಣ ಅಂತ. ಕಾರಂಜಿ ಯಾವಾಗೂ ಸ್ಟಾರ್ಟ್ ಮಾಡೋರು ಈಗಿಲ್ಲ. ಮತ್ತೆ ಅವರು 100 ರೂಪಾಯಿ ಚಾರ್ಜ್ ಮಾಡಿದ್ದಾರೆ. ಕಾರಂಜಿ ಇಲ್ಲ ಅಂದಮೇಲೆ ನಮಗೆ ಪ್ರಯೋಜನ ಇಲ್ಲ. ಆಮೇಲೆ ಕಾರಂಜಿ ಇಲ್ಲದಿದ್ಮೇಲೆ ನಾವು ಹಳ್ಳಿ ಕಡೆ ಮಾಮೂಲಿ ಕೆರೆ ತೋಟಗಳಲ್ಲಿ ನಾವು ಹಳ್ಳಿ ಕಡೆ ಅದೇ ಒಂದು ಡ್ರಿಪ್ಸ್ ಪೈಪಲ್ಲಿ ಹಾಕಿ ನಾವು ನೀರು ಚುಂಬಂಥದ್ದು ಅಲ್ಲೇ ನೋಡ್ಬೋದಾಗಿತ್ತು. ನಾವು ಸಂತೋಷಪಟ್ಟು ನಾವು ಹಳ್ಳಿಯಿಂದ ಸಿಟಿಗೆ ಏನು ಬಂದಿದ್ದು ಮೈಸೂರಿಗೆ ನೋಡಲಿಕ್ಕೆ ಇಲ್ಲ ಅದೊಂದು. ಆಮೇಲೆ ಮೇನ್ ಪ್ರಾಬ್ಲಮ್ ಏನಪ್ಪ ಅಂದರೆ, ನಾನು ಅಲ್ಲಿ ವಾಶ್ರೂಮ್ ಹತ್ರ ಹೋಗಿದ್ದೆ, ಬಾರಿ ಕೀಳು ಮಟ್ಟದಲ್ಲಿದೆ, ಕ್ಲೀನಾಗಿ ನೀಟ್ನೆಸ್ ಇಲ್ಲ, ಏನೂ ಇಲ್ಲ, ಒಂದು ಬ್ಲೀಚಿಂಗ್ ಪೌಡರ್ ಹಾಕಿಲ್ಲ, ಬರೀ ಸೊಳ್ಳೆಗಳಿದೆ.